99.6% ಜನರು ಎಂದಿಗೂ ಶ್ರೀಮಂತರಾಗುವುದಿಲ್ಲ. ಇದು ಏಕೆ ಎಂಬುದನ್ನು ತಿಳಿಸುತ್ತೇವೆ. ಈ ಟಾಪಿಕ್ ಮೇಲೆ ಅನೇಕ ವಿಡಿಯೋಗಳು ಇರುತ್ತವೆ, ಆದರೆ ಇವುಗಳಲ್ಲಿ ಲೈಫ್ ಚೇಂಜಿಂಗ್ ಟಿಪ್ಸ್ಗಳು ಇರುವುದಿಲ್ಲ. ಅನೇಕ ಮಿಡಲ್ ಕ್ಲಾಸ್ ಟ್ರ್ಯಾಪ್ ವಿಡಿಯೋಗಳಲ್ಲಿ ನಮ್ಮ ಎಜುಕೇಷನ್ ಸಿಸ್ಟಮ್ ಇದಕ್ಕೆ ಕಾರಣ ಎಂದು ತಿಳಿಸಲಾಗಿದೆ. ಆದರೆ 99.6% ಜನರು ಶ್ರೀಮಂತರಾಗದೇ ಇರಲು ಇರುವ ಮೇನ್ ರೀಸನ್ ಮೈಂಡ್ ಸೆಟ್ ಆಗಿದೆ. ಮಿಡಲ್ ಕ್ಲಾಸ್ನವರ ಮೈಂಡ್ ಸೆಟ್ ದೊಡ್ಡ ಸಮಸ್ಯೆಯಾಗಿದೆ. ಅದು ಅವರನ್ನು ಶ್ರೀಮಂತರಾಗಲು ಬಿಡುತ್ತಿಲ್ಲ. ನಾವೆಲ್ಲರೂ ಪೂರ್ ಮೆಂಟ್ಯಾಲಿಟಿಯನ್ನು ಹೇಟ್ ಮಾಡಬೇಕು. ಈ ಮೆಂಟ್ಯಾಲಿಟಿಗೆ ಇರುವ 7 ಪಾಯಿಂಟ್ಸ್ಗಳನ್ನು ಈ ವಿಡಿಯೋದಲ್ಲಿ ನಾವು ತಿಳಿಸಲಿದ್ದೇವೆ. ಇದುವೇ ಅನೇಕರನ್ನು ಬಡವರನ್ನಾಗಿ ಮಾಡುತ್ತಿದೆ. ಒಬ್ಬ ಯಂಗ್ ಮಾಂಕ್ ಈಗ ತಾನೇ ಯೋಗ ಸೆಷನ್ಗೆ ಜಾಯಿನ್ ಆದರು. ಸೆಷನ್ನ ಅಂತ್ಯದಲ್ಲಿ ಸೀನಿಯರ್ ಮಾಂಕ್ ಮೆಡಿಟೇಷನ್ ಬಗ್ಗೆ ಕೇಳಿದಾಗ ಆತ, "ನನಗೆ ಮೆಡಿಟೇಷನ್ ಮಾಡಲು ತುಂಬ ಕಷ್ಟವಾಗುತ್ತಿದೆ. ನನ್ನ ಸುತ್ತಮುತ್ತಲಿನ ಜನರು ತುಂಬ ಶಬ್ದವನ್ನು ಮಾಡುತ್ತಾರೆ. ಇವುಗಳಿಂದ ನಾನು ಗಮನಹರಿಸಿ ಮೆಡಿಟೇಷನ್ ಮಾಡಲು ಸಾಧ್ಯವಾಗುತ್ತಿಲ್ಲ" ಎಂದು ಹೇಳಿದನು. ಅದಕ್ಕೆ senior monk, "Do you know what exactly making you angry" ಎಂದು ಕೇಳಿದರು. ಅದಕ್ಕೆ ಆತ, "ನಾನು ತಿಳಿಸಿದ ಎಲ್ಲ ವಿಷಯ" ಎಂದು ಹೇಳುತ್ತಾನೆ. ಮುಂದಿನ ದಿನ ಆ ಮಾಂಕ್ ಒಂದು ನದಿಯ ಹತ್ತಿರ ಹೋಗಿ ಮೆಡಿಟೇಷನ್ ಮಾಡಲು ಪ್ರಾರಂಭಿಸಿದರು. ಸ್ವಲ್ಪ ಸಮಯದ ನಂತರ ಅಲ್ಲಿ ಪಕ್ಷಿಗಳು ಬಂದವು. ಅವು ಶಬ್ದ ಮಾಡಲು ಪ್ರಾರಂಭಿಸಿತು. ಇದರಿಂದ ಆ ಮಾಂಕ್ಗೆ ಅಧಿಕ ಕೋಪ ಬಂತು. ಆತ ನದಿಯ ಮಧ್ಯದಲ್ಲಿ ಹೋಗಿ ಮೆಡಿಟೇಷನ್ ಮಾಡುವ ಬಗ್ಗೆ ಯೋಚಿಸಿದ. ಮುಂದಿನ ದಿನ ಒಂದು ಬೋಟ್ ತೆಗೆದುಕೊಂಡು ನದಿಯ ಮಧ್ಯದಲ್ಲಿ ಹೋಗಿ ಕೂತು ಮೆಡಿಟೇಷನ್ ಮಾಡುತ್ತಿದ್ದ. ಮೊದಲನೇ ದಿನ ಕಳೆಯಿತು. ಎರಡನೇ ದಿನ ಮೆಡಿಟೇಷನ್ ಮಾಡುವಾಗ ಆತನ ಬೋಟ್ ಅಲ್ಲಾಡುವುದನ್ನು ಗಮನಿಸಿದ. ಆತ ಕಣ್ಣು ತೆರೆದು ನೋಡಿದಾಗ ಇನ್ನೊಂದು ಬೋಟ್ ಅವನ ಹತ್ತಿರವೇ ಬರುತ್ತಿತ್ತು. ಆಗ ಮಾಂಕ್, "ನಿನ್ನ ಬೋಟನ್ನು ಬೇರೆ ಎಲ್ಲಿಯಾದರೂ ತೆಗೆದುಕೊಂಡು ಹೋಗು, ಇಲ್ಲಿಗೆ ತರಬೇಡ" ಎಂದು ಚೀರಿದ. ಆದರೆ ಆ ಬೋಟ್ನಿಂದ ಯಾವುದೇ ಶಬ್ದ ಬರಲಿಲ್ಲ. ಆತ ಕೋಪದಲ್ಲಿ, "ನೀನು ಆ ರೀತಿ ಏಕೆ ಮಾಡುತ್ತಿರುವೆ? ನಾವು ಡಿಕ್ಕಿ ಹೊಡೆಯಬಹುದು" ಎಂದನು. ಆದರೂ ಅಲ್ಲಿಂದ ಯಾವುದೇ ರಿಪ್ಲೈ ಬರಲಿಲ್ಲ. ಆಗ ಆತ ತನ್ನ ಬೋಟನ್ನು ಬದಿಗೆ ತಂದು ಆ ಬೋಟ್ನಲ್ಲಿ ಇರುವವರ ಜೊತೆ ಜಗಳವಾಡಲು ನಿಂತ. ಆತ ಆ ಬೋಟ್ ನೋಡಿದಾಗ ಅದರಲ್ಲಿ ಯಾರೂ ಕೂಡ ಇರಲಿಲ್ಲ. ಅದು ಗಾಳಿಯಿಂದ ಆ ಮಾಂಕ್ ಕಡೆಗೆ ಬರುತ್ತಿತ್ತು. ಮಾಂಕ್ಗೆ ಈ ವಿಷಯದ ಬಗ್ಗೆ ರಿಯಲೈಸ್ ಆದಾಗ ಆತನ ಕೋಪ ಕಡಿಮೆಗೊಂಡಿತು. ಆಗ ಅವನಿಗೆ ಆ ಸೀನಿಯರ್ ಮಾಂಕ್ನ ಪ್ರಶ್ನೆ ನೆನಪಿಗೆ ಬಂತು. ಅದುವೇ, "Do you know what exactly makes you angry?" ಆತನಿಗೆ ಜನರು, ಪಕ್ಷಿಗಳು ಮತ್ತು ಬೋಟ್ ಕೋಪಕ್ಕೆ ಕಾರಣವಲ್ಲ. ಅದು ಆತನ ಒಳಗಿನಿಂದ ಬರುತ್ತಿತ್ತು. ಇಲ್ಲಿಂದಲೇ ಪ್ರಾರಂಭವಾಗುತ್ತದೆ ಮೇನ್ ರೂಟ್, ಅದುವೇ ಪ್ರಾಬ್ಲಮ್. Blame game.
ಮಿಡಲ್ ಕ್ಲಾಸ್ ಜನರು ಬ್ಲೇಮ್ ಗೇಮನ್ನು ಚೆನ್ನಾಗಿ ಆಡುತ್ತಾರೆ. ಅವರಿಗೆ ಯಾವುದಾದರೂ ವಿಷಯಕ್ಕೆ ಯಾರಿಗಾದರೂ ಬ್ಲೇಮ್ ಮಾಡಲೇಬೇಕು. ಸರ್ಕಾರ ಸರಿಯಿಲ್ಲದ ಕಾರಣ ನಾನು ಜೀವನದಲ್ಲಿ ಬೆಳೆಯಲು ಸಾಧ್ಯವಾಗುತ್ತಿಲ್ಲ. ನನ್ನ ತಂದೆ ತಾಯಿ ಶ್ರೀಮಂತರಲ್ಲದ ಕಾರಣ ನಾನು ಅಷ್ಟು ಹಣವನ್ನು ಗಳಿಸಲು ಸಾಧ್ಯವಾಗುತ್ತಿಲ್ಲ. ನನ್ನ ಹತ್ತಿರ ಒಳ್ಳೆಯ ನೆಟ್ವರ್ಕ್ ಇರದ ಕಾರಣ ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡಲು ಸಾಧ್ಯವಾಗುತ್ತಿಲ್ಲ ಎಂದು ಯೋಚಿಸುತ್ತಾರೆ. ಆಗ ಮಾಂಕ್ಗೆ ಆತನ ಕೋಪ ಆತನದೇ ರಿಯಾಕ್ಷನ್ ಆಗಿದೆ ಎಂದು ತಿಳಿಯಿತು. ಎಜುಕೇಷನ್ ಸಿಸ್ಟಮ್ನಲ್ಲಿ ಅನೇಕ ಸಮಸ್ಯೆಗಳಿವೆ ಎಂಬುದನ್ನು ನಾನು ಅರ್ಥ ಮಾಡಿಕೊಳ್ಳುತ್ತೇನೆ. ಆದರೆ ಆ ಎಜುಕೇಷನ್ ಸಿಸ್ಟಮ್ನಿಂದಲೇ ಅನೇಕರು ಹೊರಬಂದು ಮಿಲಿನಿಯರ್, ಬಿಲಿನಿಯರ್ ಆಗಿದ್ದಾರೆ. ಹೀಗಾಗಿ ಈ ಬ್ಲೇಮ್ ಗೇಮ್ ಆಡುವುದನ್ನು ನಿಲ್ಲಿಸಿ. The problem of over thinking. ಒಬ್ಬ ವ್ಯಕ್ತಿ ಆತನ ಬದುಕಿನಲ್ಲಿ ಅಧಿಕ ಸ್ಟ್ರಗಲ್ ಮಾಡುತ್ತಿದ್ದ. ಆತ ಏನೇ ಮಾಡಿದರೂ ದೊಡ್ಡದನ್ನು ಸಾಧಿಸಲು ಸಾಧ್ಯವಾಗುತ್ತಿರಲಿಲ್ಲ. ಯಾರೇ ಏನೇ ಅಂದರೂ ಅವನು ಅಧಿಕ ಯೋಚಿಸುತ್ತಿದ್ದ. ಒಳ್ಳೆಯದು ಕೆಟ್ಟದ್ದು ಏನೇ ಹೇಳಿದರೂ ಅದರ ಬಗ್ಗೆ ಯೋಚಿಸುತ್ತಿದ್ದ. ಹೀಗೆ ದಿನವಿಡೀ ಯೋಚಿಸುತ್ತಲೇ ಇರುತ್ತಿದ್ದ. ಇದರಿಂದ ಅವನಿಗೆ ಆ್ಯಕ್ಷನ್ಸ್ ತೆಗೆದುಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಆತ ಅನೇಕ ವಿಷಯಗಳಿಂದ ಕನ್ಫ್ಯೂಸ್ ಇರುತ್ತಿದ್ದ. ಈ ಓವರ್ ಥಿಂಕಿಂಗ್ನಿಂದ ಆತನನ್ನು ದ್ವೇಷಿಸಲು ಪ್ರಾರಂಭಿಸಿದ. ಇದಕ್ಕಾಗಿ ಅವನ ಗೆಳೆಯ, ನನ್ನ ಹಳ್ಳಿಯಲ್ಲಿ ಒಂದು ಮಾಂಕ್ ಬಂದಿದ್ದಾರೆ, ಅವರು ಅನೇಕ ಜನರ ಸಮಸ್ಯೆಗಳನ್ನು ನಿವಾರಿಸುತ್ತಿದ್ದಾರೆ, ನೀನು ಹೋಗಿ ಕೇಳು ಎಂದನು. ಇದನ್ನು ಆತ ಅಷ್ಟು ನಂಬುತ್ತಿರಲಿಲ್ಲ. ಮತ್ತೆ ಓವರ್ ಥಿಂಕ್ ಮಾಡಲು ಪ್ರಾರಂಭಿಸಿದ. ಆದರೆ ಆತನ ಗೆಳೆಯ ಒತ್ತಾಯ ಮಾಡಿ ಅಲ್ಲಿಗೆ ಕರೆದುಕೊಂಡು ಹೋದ. ಆ ವ್ಯಕ್ತಿ ಆ ಮಾಂಕ್ಗೆ ತನ್ನ ಎಲ್ಲ ಸಮಸ್ಯೆಯನ್ನು ವಿವರಿಸಿದನು. ಇದನ್ನು ಕೇಳಿದ ನಂತರ ಆ ಮಾಂಕ್ ಅಲ್ಲಿಂದ ಎದ್ದು ರೂಮ್ಗೆ ಹೋದರು. ಇದನ್ನು ನೋಡಿ ಇಬ್ಬರು ಮಾಂಕ್ ಏಕೆ ಒಳಗೆ ಹೋದರು ಎಂದು ಓವರ್ ಥಿಂಕ್ ಮಾಡಲು ಪ್ರಾರಂಭಿಸಿದರು. ಮಾಂಕ್ ಹೊರಗೆ ಬಂದಾಗ ಆತನ ಕೈಯಲ್ಲಿ ಒಂದು ಕಲ್ಲು ಇತ್ತು. ಅದನ್ನು ಆ ವ್ಯಕ್ತಿಗೆ ತೋರಿಸಿ, ಇದರ ತೂಕ ಎಷ್ಟಿರಬಹುದು ಎಂದು ಕೇಳಿದ. ಅದಕ್ಕೆ ಆ ವ್ಯಕ್ತಿ, ಗೊತ್ತಿಲ್ಲ, 100 ಅಥವಾ 200 ಗ್ರಾಂ ಇರಬಹುದು ಎಂದನು. ಆಗ ಮಾಂಕ್, ಈ ಕಲ್ಲು 100ರಿಂದ 200 ಗ್ರಾಂನಷ್ಟು ಇದೆ, ಇದನ್ನು ನಾನು ನನ್ನ ಕೈಯ ಮೇಲೆ ಇಟ್ಟುಕೊಳ್ಳಬಹುದು, ಆದರೆ ಇದನ್ನು 5 ನಿಮಿಷ ಇಟ್ಟುಕೊಂಡರೆ ಏನಾಗುತ್ತದೆ? ಅದಕ್ಕೆ ಆತ ಏನೂ ಆಗುವುದಿಲ್ಲ ಎನ್ನುತ್ತಾನೆ. ಆಗ ಮಾಂಕ್, ನಾನು ಇದನ್ನು ಅರ್ಧ ಗಂಟೆ ಹಿಡಿದಿಟ್ಟುಕೊಂಡರೆ ಏನಾಗುತ್ತದೆ ಎಂದು ಕೇಳಿದನು. ಆಗ ಆ ವ್ಯಕ್ತಿ, ಅರ್ಧ ಗಂಟೆ ಹಿಡಿದಿಟ್ಟುಕೊಂಡರೆ ನಿಮ್ಮ ಕೈಗೆ ನೋವಾಗುತ್ತದೆ ಎಂದನು. ಆಗ ಮಾಂಕ್, 1 ಗಂಟೆ ಹಿಡಿದಿಟ್ಟುಕೊಂಡರೆ ಏನಾಗುತ್ತದೆ ಎಂದು ಕೇಳಿದರು. ಅದಕ್ಕೆ ಆ ವ್ಯಕ್ತಿ, ಇನ್ನಷ್ಟು ನೋವಾಗುತ್ತದೆ, ನಿಮಗೆ ಕೈ ಎತ್ತಲು ಸಾಧ್ಯವಾಗದಿರಬಹುದು ಎಂದನು. ಆಗ ಮಾಂಕ್ ಈ ರೀತಿಯೇ ಆಗುತ್ತದೆ ಎಂದರು. ಜೀವನದಲ್ಲಿ ನಾವು ಚಿಕ್ಕ ಅಥವಾ ದೊಡ್ಡ ವಸ್ತುವನ್ನು ನಮ್ಮ ಹತ್ತಿರವೇ ಇಟ್ಟುಕೊಂಡಿರುತ್ತೇವೆ. ಒಂದು ಕಲ್ಲನ್ನು ಕೆಲವು ಸಮಯ ಹಿಡಿದಿಟ್ಟುಕೊಂಡರೆ ಯಾವುದೇ ಸಮಸ್ಯೆ ಇರುವುದಿಲ್ಲ.
ಆದರೆ ಅದನ್ನು ತುಂಬ ಸಮಯ ಹಿಡಿದಿಟ್ಟುಕೊಂಡರೆ ನಮ್ಮ ಕೈಯೇ ನೋಯುತ್ತದೆ. ಈ 100ರಿಂದ 200 ಗ್ರಾಂನಷ್ಟು ಕಲ್ಲು ಎಷ್ಟೋ ಕೆಜಿಯಷ್ಟು ಎನಿಸುತ್ತದೆ. ಇದೇ ರೀತಿ ನೀವು ಒಂದು ವಿಷಯದ ಬಗ್ಗೆ ಯೋಚಿಸಲು ಪ್ರಾರಂಭಿಸಿ ಯೋಚಿಸುತ್ತಲೇ ಇದ್ದರೆ ಇದು ಚಿಕ್ಕ ವಿಷಯವನ್ನು ದೊಡ್ಡದಾಗಿ ಮಾಡುತ್ತದೆ ಮತ್ತು ನಿಮ್ಮ ಶಕ್ತಿಯನ್ನು ಹೀರಿಕೊಳ್ಳುತ್ತದೆ. ಇದರಿಂದ ನೀವು ಖುಷಿಯಾಗಿರಲು ಸಾಧ್ಯವಾಗುವುದಿಲ್ಲ ಮತ್ತು ನಿಮ್ಮ ಶಕ್ತಿಯನ್ನು ಬಳಸಲು ಸಾಧ್ಯವಾಗುವುದಿಲ್ಲ. ಇಂದು ಅನೇಕರು ಓವರ್ ಥಿಂಕಿಂಗ್ ಮಾಡುತ್ತಿದ್ದಾರೆ. ಟೈಮ್, ಎನರ್ಜಿ ಎಲ್ಲವನ್ನೂ ವ್ಯರ್ಥ ಮಾಡಿ ಓವರ್ ಥಿಂಕಿಂಗ್ ಮಾಡುತ್ತಿದ್ದಾರೆ. ಈ ಓವರ್ ಥಿಂಕಿಂಗ್ ಸಮಸ್ಯೆ ಹೆಚ್ಚುತ್ತಲೇ ಇದೆ. ಇದರಿಂದ ಕನ್ಫ್ಯೂಷನ್, ಇಂಡಿಸಿಷನ್, ಜನರ ಕ್ವಾಲಿಟಿ ಆಫ್ ಲೈಫ್ ಕೆಡುತ್ತಿದೆ. ಇದಕ್ಕಾಗಿ don't believe everything you think ಎಂಬ ಪುಸ್ತಕವಿದೆ. ಇದರ ಸಮ್ಮರಿ ಬೇಕಿದ್ದಲ್ಲಿ ಕಮೆಂಟ್ನಲ್ಲಿ ತಿಳಿಸಿ. ಮಿಡಲ್ ಕ್ಲಾಸ್ನವರು ಯಾವುದೇ ವಿಷಯದ ಮೇಲೆ ಅಧಿಕ ಯೋಚಿಸುತ್ತಾರೆ. ಎಲ್ಲಿಯಾದರೂ ಶಾಪಿಂಗ್ ಮಾಡಲು ಹೋದರೆ ಕಡಿಮೆ ಬೆಲೆಗೆ ಹೇಗೆ ಖರೀದಿಸಲಿ ಎಂದು ಯೋಚಿಸುತ್ತಾರೆ. 5 ರೂಪಾಯಿ ಉಳಿಸಲು ಡಿಮಾರ್ಟ್ಗೆ ಹೋಗುತ್ತಾರೆ, ಆದರೆ 100 ರೂಪಾಯಿ ಖರ್ಚು ಮಾಡುತ್ತಾರೆ. ಓವರ್ ಥಿಂಕಿಂಗ್ ಮಾಡಬೇಕಿರದ ವಿಷಯದ ಮೇಲೂ ಓವರ್ ಥಿಂಕಿಂಗ್ ಮಾಡುತ್ತಾರೆ. ಅಚೀವರ್ಗಳು ಅಧಿಕ ಯೋಚಿಸುವುದಿಲ್ಲ. ಅವರು ಅನೇಕ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾರೆ. ಅವರು ಥಿಂಕರ್ಸ್ ಬದಲು ಡೂವರ್ಸ್ ಆಗಿರುತ್ತಾರೆ. ಅವರು ಏನನ್ನಾದರೂ ಮಾಡುತ್ತಿರುತ್ತಾರೆ. ಈ ಪ್ರೊಸೆಸ್ನಲ್ಲಿ ಅನೇಕ ತಪ್ಪುಗಳನ್ನು ಮಾಡುತ್ತಾರೆ, ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾರೆ. ಆದರೆ ಅವರು ಅನೇಕ ಆ್ಯಕ್ಷನ್ಸ್ಗಳನ್ನು ತೆಗೆದುಕೊಳ್ಳುವುದರಿಂದ ಗೆಲ್ಲುವ ಸಾಧ್ಯತೆ ಅಧಿಕವಿರುತ್ತದೆ ಮತ್ತು ಅವರು ಅಧಿಕ ಹಣ ಗಳಿಸುವ 1%ಗೆ ಬರುತ್ತಾರೆ. Having low self esteem or low self image. ಇಬ್ಬರು ಗೆಳೆಯರು ಕಾಲೇಜ್ನಲ್ಲಿ ಇದ್ದರು. ಒಬ್ಬ ಸ್ನೇಹಿತ ತುಂಬ ಶೈ ಇದ್ದ. ಅವನಿಗೆ ಜನಗಳ ಜೊತೆ ಮಾತನಾಡಲು ಸಾಧ್ಯವಾಗುತ್ತಿರಲಿಲ್ಲ. ಇನ್ನೊಬ್ಬ ಸ್ನೇಹಿತ ಎಕ್ಸ್ಟ್ರೋವರ್ಟ್ ಆಗಿದ್ದ. ಯಾರ ಹತ್ತಿರವಾದರೂ ಮಾತನಾಡುತ್ತಿದ್ದ. ಆದರೆ ಶೈ ಇರುವವನು ಎಷ್ಟೇ ಟ್ರೈ ಮಾಡುತ್ತಿದ್ದರೂ ಇತರರೊಂದಿಗೆ ಮಾತನಾಡಲು ಸಾಧ್ಯವಾಗುತ್ತಿರಲಿಲ್ಲ. ಈ ಶೈ ಇರುವವನಿಗೆ ಒಂದು ಹುಡುಗಿ ಇಷ್ಟವಾಗಿದ್ದಳು. ಅವನು ಅಧಿಕ ಟ್ರೈ ಮಾಡಿದ ನಂತರವೂ ಮಾತನಾಡಲು ಸಾಧ್ಯವಾಗುತ್ತಿರಲಿಲ್ಲ. ಇದಕ್ಕಾಗಿ ಅವನು ಆತನ ಸ್ನೇಹಿತನಿಗೆ, ನೀನು ಇಷ್ಟೊಂದು ಜನ ಹುಡುಗಿಯರ ಜೊತೆ ಫ್ರೀಯಾಗಿ ಮಾತನಾಡಲು ಹೇಗೆ ಸಾಧ್ಯವಾಗುತ್ತದೆ? ನಾನು ಆ ಹುಡುಗಿಯ ಹತ್ತಿರ ಹೋದಾಗ ಎಷ್ಟು ನರ್ವಸ್ ಆಗುತ್ತೇನೆಂದರೆ ಮಾತೇ ಬರೋದಿಲ್ಲ ಎಂದು ಹೇಳುತ್ತಾನೆ. ಇದಕ್ಕೆ ಇನ್ನೊಬ್ಬ ಸ್ನೇಹಿತ, ಏನೂ ಇಲ್ಲ, ಇದು ತುಂಬ ಸಾಮಾನ್ಯವಾಗಿದೆ, ಇದನ್ನು ನೀನು ಮಾಡಬಹುದು ಎಂದು ಹೇಳಿದನು. ಅದಕ್ಕೆ ಆತ, ಇದಕ್ಕೆ ಏನಾದರೂ ಟ್ರಿಕ್ ಇದ್ದೇ ಇರುತ್ತದೆ, ಅದು ನಿನ್ನನ್ನು ಇಷ್ಟು ಕಾನ್ಫಿಡೆಂಟ್ ಮಾಡಿದೆ ಎಂದು ಹೇಳಿದನು. ಆಗ ಆ ಇನ್ನೊಬ್ಬ ಸ್ನೇಹಿತ, ನಾನು ಒಂದು ವಿಷಯವನ್ನು ಮಾಡುತ್ತೇನೆ, ಅದು ನನಗೆ ಇಷ್ಟು ಕಾನ್ಫಿಡೆನ್ಸ್ ನೀಡಿದೆ, ಇದರಿಂದಲೇ ನಾನು ಯಾರ ಜೊತೆಯಾದರೂ ಇಷ್ಟು ಆರಾಮಾಗಿ ಮಾತನಾಡುತ್ತೇನೆ ಎಂದು ಹೇಳಿದನು. ಅದಕ್ಕೆ ಮೊದಲನೇ ಸ್ನೇಹಿತ, ನೀನು ಏನು ಮಾಡುವೆ ಎಂದು ಕೇಳುತ್ತಾನೆ. ಅದಕ್ಕೆ ಆತ, ನನಗೆ ಒಬ್ಬರ ಜೊತೆ ಮಾತನಾಡಬೇಕಿದ್ದಾಗ ಒಂದು ಸಿಲ್ಲಿ ವಿಷಯವನ್ನು ಮಾಡುತ್ತೇನೆ. ನಾನು ಇಡೀ ಕಾಲೇಜ್ ನಂದೇ ಎಂದು ಭಾವಿಸುತ್ತೇನೆ. ನಾನು ಇಲ್ಲಿನ ಮಾಲೀಕ, ಇತರರು ನನ್ನ ಪ್ರಜೆಗಳು ಎಂದು ಭಾವಿಸುತ್ತೇನೆ. ಅಂದರೆ ನಾನು ನನ್ನ ದೃಷ್ಟಿಯಲ್ಲಿ ಮೇಲೆ ತೆಗೆದುಕೊಂಡು ಹೋಗುತ್ತೇನೆ ಮತ್ತು ಉಳಿದವರನ್ನು ಚಿಕ್ಕವರೆಂದು ಭಾವಿಸುವೆನು. ಇದನ್ನು ಕೇಳಲು ಚೆನ್ನಾಗಿ ಅನಿಸದಿರಬಹುದು, ಆದರೆ ನನಗೆ ಇದು ವಂಡರ್ ಮಾಡುತ್ತದೆ.
ನಾನು ನನ್ನ ಸೆಲ್ಫ್ ಇಮೇಜನ್ನು ಇಷ್ಟು ಮೇಲೆ ತೆಗೆದುಕೊಂಡು ಹೋದರೆ ಕಾನ್ಫಿಡೆನ್ಸ್ ಬರುತ್ತದೆ. ನಾವು ಚಿಕ್ಕವರೊಂದಿಗೆ ಮಾತನಾಡುವಾಗ ಗಾಬರಿ ಆಗುವುದಿಲ್ಲ, ಅದೇ ದೊಡ್ಡವರೊಂದಿಗೆ ಮಾತನಾಡುವಾಗ ನರ್ವಸ್ ಆಗುತ್ತೇವೆ. ಇದು ಏಕೆಂದರೆ ನಾವು ನಮ್ಮ ಸೆಲ್ಫ್ ಎಸ್ಟೀಮ್ ಅಥವಾ ಸೆಲ್ಫ್ ಇಮೇಜನ್ನು ಅವರ ಮುಂದೆ ಚಿಕ್ಕದಾಗಿಟ್ಟುಕೊಂಡಿರುತ್ತೇವೆ. ನಾನು ಇದನ್ನು ಅರ್ಥ ಮಾಡಿಕೊಂಡಾಗ ಈ ಸಿಂಪಲ್ ಟ್ರಿಕ್ಕನ್ನು ಬಳಸಲು ಪ್ರಾರಂಭಿಸಿದೆ ಮತ್ತು ಒಳ್ಳೆಯ ರಿಸಲ್ಟನ್ನು ನೀಡಿತು ಎಂದು ಹೇಳಿದನು. ಮಿಡಲ್ ಕ್ಲಾಸ್ ಜನರಲ್ಲಿ ನಾವು ಇದನ್ನು ನೋಟಿಸ್ ಮಾಡಬಹುದು. ಅವರು ಒಳ್ಳೆಯವರಾಗಿರುತ್ತಾರೆ, ಆದರೆ ಒಂದು ಮಿಸ್ಟೇಕನ್ನು ಮಾಡುತ್ತಾರೆ. ಅವರು ಯಾವುದೇ ಅಚೀವರನ್ನು ನೋಡಿದಾಗ ಆತನ ಇಮೇಜನ್ನು ಅವರಿಗಿಂತ ದೊಡ್ಡದಾಗಿ ಮಾಡುತ್ತಾರೆ. ಇದರಿಂದ ಡೈರೆಕ್ಟ್ಲಿ ಅಥವಾ ಇಂಡೈರೆಕ್ಟ್ಲಿ ಅವರ ಇಮೇಜನ್ನು ಕೆಳಗೆ ತರುತ್ತಾರೆ. ಒಬ್ಬ ಕ್ರಿಕೆಟರ್ ದೊಡ್ಡ ಕ್ರಿಕೆಟರ್ ಆದರೂ, ಒಬ್ಬ ಆ್ಯಕ್ಟರ್ ದೊಡ್ಡ ಆ್ಯಕ್ಟರ್ ಆದರೆ ಅವರ ಮಂದಿರ ಮಾಡುತ್ತಾರೆ, ಪೂಜೆ ಮಾಡುತ್ತಾರೆ. ಇದರಿಂದ ಆ ವ್ಯಕ್ತಿಯ ಇಮೇಜನ್ನು ಹೆಚ್ಚಿಸುತ್ತಿದ್ದಾರೆ, ಆದರೆ ತಮ್ಮ ಸ್ವಂತ ಇಮೇಜನ್ನು ಬೀಳಿಸಿಕೊಳ್ಳುತ್ತಿದ್ದಾರೆ. ಅವರಿಗೆ ದೊಡ್ಡದನ್ನು ಸಾಧಿಸುವುದು ಸಾಧ್ಯವಿಲ್ಲ ಎನಿಸುತ್ತದೆ. ಆ ವ್ಯಕ್ತಿಯಲ್ಲಿ ಏನೋ ವಿಶೇಷವಿದೆ, ಹೀಗಾಗಿ ಅವನು ಮಾತ್ರ ಅದನ್ನು ಸಾಧಿಸಲು ಸಾಧ್ಯವಾಯಿತು. ಇದು ಆ್ಯಕ್ಚುಲಿ ಅವರಿಗೆ ಮತ್ತು ಇತರರಿಗೆ ಸರಿಯಲ್ಲ, ಏಕೆಂದರೆ ಇದು ಅವರ ಮತ್ತು ಇತರರ ಸೆಲ್ಫ್ ಇಮೇಜನ್ನು ಹಾಳು ಮಾಡುತ್ತಿದೆ. Lack of consistency. ಇದನ್ನು ಪ್ರಾರಂಭಿಸುವ ಮೊದಲು ನಿಮಗೆ ಒಂದು ಪ್ರಶ್ನೆಯನ್ನು ಕೇಳುತ್ತೇನೆ. ನಿಮಗೆ ಒಂದು ಸುತ್ತಿಗೆ ನೀಡಿ ಮುಂದಿರುವ ದೊಡ್ಡ ಬಂಡೆಯನ್ನು ತುಂಡು ಮಾಡಬೇಕೆಂದರೆ ನಿಮಗೆ ಮಾಡಲು ಸಾಧ್ಯವೇ? ನೀವು ಆನ್ಸರ್ ಮಾಡುವ ಮೊದಲು ಈ ವಿಡಿಯೋವನ್ನು ನೋಡಿ. ಈ ವ್ಯಕ್ತಿಯು ಹಲವು ಸಮಯದಿಂದ ಆ ಕಲ್ಲಿಗೆ ಒಡೆಯುತ್ತಿದ್ದಾನೆ. ಅದು ಕೊನೆಯಲ್ಲಿ ತುಂಡಾಗುತ್ತದೆ. ಅವನು ಇದರಲ್ಲಿ ಒಂದು ಟೆಕ್ನಿಕ್ಕನ್ನು ಬಳಸಿದ್ದಾನೆ. ನೀರಿನ ಹನಿ ಕೂಡ ಒಂದು ಕಲ್ಲಿನ ಮೇಲೆ ಬೀಳುತ್ತಲೇ ಇದ್ದರೆ ಆ ಕಲ್ಲಿನ ಒಳಗೆ ರಂಧ್ರವನ್ನು ಮಾಡಬಹುದು. ಅಂದರೆ ನೀವು ಕನ್ಸಿಸ್ಟೆನ್ಸಿಯಾಗಿರಬೇಕೆಂಬುದು ಇಲ್ಲಿನ ಪಾಠವಾಗಿದೆ. ಕನ್ಸಿಸ್ಟೆನ್ಸಿಯ ಪವರ್ನಿಂದ ನೀವು ನೀರಿನ ಹನಿಯಿಂದ ಕಲ್ಲನ್ನು ತುಂಡು ಮಾಡಬಹುದು. ಆದರೆ ಅನೇಕ ಬಡ ಮತ್ತು ಮಿಡಲ್ ಕ್ಲಾಸ್ನವರು ಇದನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಉದಾಹರಣೆಗೆ, ಆ ದೊಡ್ಡ ಕಲ್ಲು ಗೋಲಾಗಿದ್ದು, ಆ ಸುತ್ತಿಗೆ ಆ್ಯಕ್ಷನ್ ಆಗಿದ್ದು, ಅವರು ಒಂದೊಂದಾಗಿ ಅದನ್ನು ತೆಗೆದುಕೊಳ್ಳಲು ಪ್ರಾರಂಭಿಸಿದಾಗ ಏನೂ ಆಗುವುದಿಲ್ಲ. ಇದರ ನಂತರ ಅವರು ಗಿವ್ ಅಪ್ ಮಾಡುತ್ತಾರೆ. ಆದರೆ ಅವರು ಕನ್ಸಿಸ್ಟೆಂಟಾಗಿ ಆ ಕಲ್ಲಿಗೆ ಹೊಡೆಯುತ್ತಿದ್ದರೆ, ಮೆಂಟರ್ಸ್ಗಳಿಂದ ಟೆಕ್ನಿಕ್ಗಳನ್ನು ಕಲಿಯುತ್ತಿದ್ದರೆ ಅವರು ಆ ದೊಡ್ಡ ಕಲ್ಲನ್ನು ಎರಡು ಭಾಗ ಮಾಡಬಹುದು. ಆದರೆ ಬಡ ಮತ್ತು ಮಿಡಲ್ ಕ್ಲಾಸ್ನವರು ಈ ಕನ್ಸಿಸ್ಟೆನ್ಸಿಯನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಇದರಿಂದಲೇ ಅವರು ಶ್ರೀಮಂತರಾಗಲು ಸಾಧ್ಯವಾಗುವುದಿಲ್ಲ. ಅದೇ ಶ್ರೀಮಂತರು ಎಷ್ಟು ಕನ್ಸಿಸ್ಟೆಂಟಾಗಿ ಇರುತ್ತೇವೋ ಅಷ್ಟು ಇಂದು ಇಲ್ಲ ನಾಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತದೆ ಎಂದು ನಂಬಿರುತ್ತಾರೆ. ಎಷ್ಟೇ ದೊಡ್ಡ ಕಲ್ಲು ಆಗಿದ್ದರೂ ಸುತ್ತಿಗೆಯಿಂದ ಒಡೆಯುತ್ತಿದ್ದರೆ ಇಂದು ಇಲ್ಲ ನಾಳೆ ಮುರಿಯುತ್ತದೆ. Low expectations. Shoot for the moon, even if you miss you will reach the stars ಎಂಬ ಕೋಟ್ ಇದೆ. 99% ಜನರು ದೊಡ್ಡ ಕನಸನ್ನು ಕಾಣುವುದಿಲ್ಲ. ಅವರು ದೊಡ್ಡ ಕನಸನ್ನು ಕಾಣಲು ಹೆದರುತ್ತಾರೆ. ಇದರಿಂದಲೇ 99% ಜನರು ಶ್ರೀಮಂತರಾಗಲು ಸಾಧ್ಯವಾಗುವುದಿಲ್ಲ.
Lack of focus. ನೀವು 100 ಜನಗಳಿಗೆ ಜೀವನದಲ್ಲಿ ಏನನ್ನು ಸಾಧಿಸಲು ಬಯಸಿದ್ದೀರಾ ಎಂದು ಕೇಳಿದರೆ, ಕಷ್ಟದಲ್ಲಿ ಒಬ್ಬ ವ್ಯಕ್ತಿ ಅವನ ಬದುಕಿನ ದೊಡ್ಡ ಗುರಿಯ ಬಗ್ಗೆ ತಿಳಿಸಬಹುದು. ಅದಕ್ಕಾಗಿ ಅವನು ಯಾವ ರೀತಿಯ ಸ್ಟೆಪ್ ತೆಗೆದುಕೊಳ್ಳಬಹುದು ಎಂಬುದನ್ನು ತಿಳಿಸಬಹುದು. ಇಂದಿನ ರೀಲ್ಸ್ ಜಗತ್ತಿನಲ್ಲಿ ಜನರು ಬೇರೆ ಬೇರೆಯದನ್ನು ಸಾಧಿಸುವುದನ್ನು ನೋಡಿದಾಗ ನಮಗೆ ಅವೆಲ್ಲವನ್ನು ಮಾಡೋಣ ಎನಿಸುತ್ತದೆ. ಈ ಕಾರಣದಿಂದಲೇ ಜನರಿಗೆ ದೊಡ್ಡ ಕನಸನ್ನು ಕಾಣಲು ಸಾಧ್ಯವಾಗುತ್ತಿಲ್ಲ. ಅವರು ಒಂದು ವಿಷಯದ ಮೇಲೆ ಫೋಕಸ್ ಮಾಡಲು ಸಾಧ್ಯವಾಗುವುದಿಲ್ಲ. ಜನರಿಗೆ ನಾನು ಇದನ್ನು ಮಾಡಬಲ್ಲೆ, ಪೇಂಟಿಂಗ್ ಮಾಡಬಲ್ಲೆ, ಡ್ಯಾನ್ಸಿಂಗ್ ಮಾಡಬಲ್ಲೆ ಎಂದು ಅನಿಸುತ್ತದೆ. ಆದರೆ ಟಾಪ್ 1%ನಲ್ಲಿ ಇರುವವರು 100 ವಿಷಯಗಳನ್ನು ಮಾಡುವುದರಿಂದ ಶ್ರೀಮಂತರಾಗಿಲ್ಲ. ಅವರು ಒಂದು ಕೆಲಸವನ್ನು 100 ಬಾರಿ ರಿಪೀಟೆಡ್ ಆಗಿ ಮಾಡಿದ ಕಾರಣ ಶ್ರೀಮಂತರಾದರು. I fear not the man who has practiced 10,000 kicks once, but I fear the man who has practiced one kick 10,000 times ಎಂದು ಇದಕ್ಕೆ ರಿಲೇಟ್ ಆಗಿರುವ ಬ್ರೂಸ್ಲಿ ಅವರ ಕೋಟ್ ಇದೆ. ಇದರಲ್ಲೂ ಕನ್ಸಿಸ್ಟೆನ್ಸಿ ಮತ್ತು ಫೋಕಸ್ನ ಅವಶ್ಯಕತೆ ಇದೆ. ಅದು ಅನೇಕ ಜನಗಳಲ್ಲಿ ಇರುವುದಿಲ್ಲ. Lack of discipline. Gabriel Oettingen ಎಂಬುವರು ಒಂದು ಸ್ಟಡಿ ಮಾಡಿದ್ದರು. ಇದರಲ್ಲಿ ಅವರು 3 ಗ್ರೂಪ್ಗಳನ್ನು ಮಾಡಿದ್ದರು. ಮೊದಲನೇ ಗ್ರೂಪ್ಗೆ ಅವರ ಗುರಿಯನ್ನು ವಿಜುವಲೈಸ್ ಮಾಡಲು ತಿಳಿಸಿದರು. ಉದಾಹರಣೆಗೆ, ನಿಮಗೆ ಸಿಕ್ಸ್ ಪ್ಯಾಕ್ ಬರುತ್ತಿದೆ ಎಂದು ವಿಜುವಲೈಸ್ ಮಾಡಿ, ಒಂದು ಮ್ಯಾರಥಾನ್ ಕಂಪ್ಲೀಟ್ ಮಾಡಿದಂತೆ ಇತ್ಯಾದಿ. ಇನ್ನೊಂದು ಗ್ರೂಪ್ಗೂ ವಿಜುವಲೈಸ್ ಮಾಡಲು ತಿಳಿಸಿದರು. ಆದರೆ ಪ್ರಾಬ್ಲಮ್ಗಳನ್ನು ವಿಜುವಲೈಸ್ ಮಾಡಬೇಕಿತ್ತು. ಅಂದರೆ ಯಾವ ಪ್ರಾಬ್ಲಮ್ನಿಂದ ಸಿಕ್ಸ್ ಪ್ಯಾಕ್ ಆ್ಯಪ್ಸ್ ಮಾಡಲು ಸಾಧ್ಯವಾಗುತ್ತಿಲ್ಲ, ನಿಮಗೆ ಏಕೆ ಶ್ರೀಮಂತರಾಗಲು ಸಾಧ್ಯವಾಗುತ್ತಿಲ್ಲ. ಮೂರನೇ ಗ್ರೂಪ್ಗೆ ಕಾಂಟ್ರಾಸ್ಟ್ ಮಾಡಲು ಹೇಳಿದರು. ಅಂದರೆ ಅವರಿಗೆ ಫೈನಲ್ ರಿಸಲ್ಟ್ಗಳನ್ನು ವಿಜುವಲೈಸ್ ಮಾಡಲು ಹೇಳಿದರು. ನೀವು ಸಾಧಿಸಬೇಕೆಂದಿರುವ ಗುರಿಯ ಬಗ್ಗೆ ವಿಜುವಲೈಸ್ ಮಾಡಿ, ನಂತರ ನಿಮ್ಮ ಕರೆಂಟ್ ಸಿಚುವೇಶನ್ಗಳನ್ನು ವಿಜುವಲೈಸ್ ಮಾಡಿ, ಯಾವ ಸ್ಟೇಟ್ನಲ್ಲಿ ಇರುವಿರೆಂಬುದನ್ನು ತಿಳಿದುಕೊಳ್ಳಿ. ನಂತರ ನಿಮ್ಮ ಕರೆಂಟ್ ಸಿಚುವೇಶನ್ನಿಂದ ಫೈನಲ್ ರಿಸಲ್ಟ್ ಮಧ್ಯೆ ಬರುವ ಎಲ್ಲ ರೀತಿಯ ಅಬ್ಸ್ಟಕಲ್ ಬಗ್ಗೆ ಬರೆಯಿರಿ. ಈ ಸ್ಟಡಿಯ ರಿಸಲ್ಟ್ನಲ್ಲಿ ಗ್ರೂಪ್ 3 ಅವರು ತಮ್ಮ ಗುರಿಯನ್ನು ಸಾಧಿಸಲು ಸಾಧ್ಯವಾಯಿತು. ಆದರೆ ಈ ರೀತಿ ಏಕೆ ಆಯಿತು? ನೀವು ಒಬ್ಬ ವ್ಯಕ್ತಿಗೆ ಒಳ್ಳೆಯ ವಿಷಯಗಳನ್ನು ವಿಜುವಲೈಸ್ ಮಾಡಲು ಹೇಳಿದರೆ ಅವನು ಮಾಡುತ್ತಾನೆ. ಕೆಟ್ಟದ್ದನ್ನು ವಿಜುವಲೈಸ್ ಮಾಡಲು ಹೇಳದೇ ಇದ್ದರೂ ಅವನು ಅದನ್ನು ವಿಜುವಲೈಸ್ ಮಾಡುತ್ತಾನೆ. ಅದೇ ನಾವು ಯಾವುದಾದರೂ ವ್ಯಕ್ತಿಗೆ ಕಾಂಟ್ರಾಸ್ಟ್ ಮಾಡಲು ಹೇಳಿದರೆ, ಅಂದರೆ ನೀವು ಆ ಗುರಿಯನ್ನು ಸಾಧಿಸಲೇಬೇಕು ಮತ್ತು ನೀವು ಈಗ ಎಲ್ಲಿದ್ದೀರೋ ಅಲ್ಲಿಂದ ಯಾವ ಸ್ಟೆಪ್ಸ್ಗಳನ್ನು ತೆಗೆದುಕೊಳ್ಳಬೇಕೆಂಬುದನ್ನು ನೋಡಿ. ಒಬ್ಬ ವ್ಯಕ್ತಿಗೆ ಈ ವಿಷಯಗಳನ್ನು ಮಾಡಲು ಡಿಸಿಪ್ಲಿನ್ನ ಅಗತ್ಯವಿದೆ. ಅವನು ರೆಗ್ಯುಲರ್ ಆಗಿ ಇದನ್ನು ಮಾಡುವುದರಿಂದ ಅವನಲ್ಲಿ ಡಿಸಿಪ್ಲಿನ್ ಬೆಳೆಯುತ್ತದೆ. ಅವನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಾನೆ. ಬ್ಲೈಂಡ್ ಆಗಿ ಆಪ್ಟಿಮಿಸ್ಟಿಕ್ ಇರುವುದಿಲ್ಲ. ಅವನು ಇನ್ಫಾರ್ಮ್ ಮಾಡಿಕೊಂಡು ಆಪ್ಟಿಮಿಸ್ಟಿಕ್ ಆಗುತ್ತಾನೆ. ಇದರಿಂದ ಅವನು ಡಿಸಿಪ್ಲಿನ್ನಿಂದ ಅನೇಕ ಆ್ಯಕ್ಷನ್ಗಳನ್ನು ತೆಗೆದುಕೊಳ್ಳಬಹುದು.
99% ಮಿಡಲ್ ಕ್ಲಾಸ್ ಜನರಲ್ಲಿ ಡಿಸಿಪ್ಲಿನ್ ಇರುವುದಿಲ್ಲ. ಬಾಲ್ಯದಿಂದಲೂ ನಮಗೆ ಡಿಸಿಪ್ಲಿನ್ ಆಗಿ ಇರುವುದು ಬೋರಿಂಗ್ ಎನಿಸುತ್ತದೆ. ಡಿಸಿಪ್ಲಿನನ್ನು ನಾವು ನೆಗೆಟಿವ್ ಆಗಿ ನೋಡುತ್ತೇವೆ. ಗಂಭೀರ ಜನಗಳು ಮಾತ್ರ ಡಿಸಿಪ್ಲಿನನ್ನು ಫಾಲೋ ಮಾಡುತ್ತಾರೆ ಎಂದು ನಾವು ನಂಬುತ್ತೇವೆ. ಆದರೆ ಬದುಕಿನಲ್ಲಿ ಸಾಧಿಸಿದವರು ಡಿಸಿಪ್ಲಿನಲ್ಲಿ ಇರುವುದರಿಂದ ಅದು ಸಾಧ್ಯವಾಗಿದೆ. ಅವರು ಒಂದೇ ಕೆಲಸವನ್ನು ಬಾರಿ ಬಾರಿ ಮಾಡುತ್ತಾರೆ. ಅವರಿಗೆ ಇಷ್ಟವಿದ್ದರೂ ಇಷ್ಟವಿಲ್ಲದಿದ್ದರೂ ಮಾಡುತ್ತಾರೆ. ಇದುವೇ ಡಿಸಿಪ್ಲಿನ್ನ ಮೀನಿಂಗ್ ಕೂಡ ಆಗಿದೆ. ಅದೆಂದರೆ doing something whether you like it or not. ಇದಾಗಿತ್ತು ಮ್ಯಾಕ್ಸಿಮಮ್ ಜನರನ್ನು ಶ್ರೀಮಂತರಾಗುವುದರಿಂದ ತಡೆಯುವ 7 ಕಾರಣ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಹಕರಿಸಿ.